ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ. ಸ್ವದೇಶಿ ಚಾನೆಲ್ ವೀಕ್ಷಕ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು.
ಸೊ
ಇವತ್ತಿನ ಒಂದು ವಿಷಯ ಶ್ರೀವಿದ್ಯೆ ಟ್ರೆಂಡಿಂಗ್, ತುಂಬ ಟ್ರೆಂಡಿಂಗಲ್ಲಿದೆ.
ಸೊ ತುಂಬ ಇಂಪಾರ್ಟೆಂಟ್ ವಿಚಾರ.
ಯಾರನ್ನಾದ್ರೂ ಕೇಳಿ ಏನು ಮಾಡ್ತಾಯಿದ್ರಿ ಅಂದರೆ ಶ್ರೀವಿದ್ಯೆ ಸಾಧನೆ ಮಾಡ್ತಾಯಿದ್ದೀನಿ, ಶ್ರೀವಿದ್ಯೆ ಉಪಾಸನೆ ಮಾಡ್ತಾಯಿದ್ದೀನಿ.
ಸೊ ಇತ್ತೀಚೆಗೆ ತುಂಬ ಜನ ಆಸಕ್ತರು ಆ ವಿದ್ಯೆನ ಆಸೆ ಪಟ್ಟು ಅದರಲ್ಲಿ ಕಲಿಯೋದಕ್ಕೆ ಬರ್ತಾ ಇದ್ದಾರೆ.
ಕಲಿಯೋದಕ್ಕೆ ಭಾಳ ಜನ ಆಸೆ ಪಡ್ತಾ ಇದ್ದಾರೆ, ಸಾಧನೆ ಮಾಡ್ತಾನೂ ಇದ್ದಾರೆ.
ಹ್ಞೂ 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 ಹೇಳಿ, ಯಾವ ಥರದ್ದು?
ಏನಿದೆ ಶ್ರೀವಿದ್ಯೆ?
ಹಾಂ, ತಿಳಿಸಿ ಅದ್ರ ಬಗ್ಗೆ.
ಏನಿದೆ ಶ್ರೀವಿದ್ಯೆ?
ಹ್ಞೂ
ಇದಕ್ಕೆ ಗುರು ಬೇಕಾ ಅಥವಾ ಯಾರು ಕಲಿಬೋದು, ಎಂಥವ್ರು ಕಲಿಬೋದು, ಇದರಲ್ಲಿ ಏನಿರುತ್ತೆ ಶ್ರೀವಿದ್ಯೆಯಲ್ಲಿ?
ಹೌದು. ಹ್ಞೂ
ತುಂಬ ಜನಕ್ಕೆ ಕುತೂಹಲ ಇರುತ್ತೆ. ಅದಕ್ಕಿಂತ ಮೊದಲು ನಾವು ವೆಬ್ಸೈಟ್ ಓಪನ್ ಮಾಡಿದ್ವಿ, ಈಗ ನೆನಪಾಯಿತು, www.yogamaster.in ಅಂತಂದು. ಇದರಲ್ಲಿ ನಾವು ಕಲಿಸುವಂಥ ಎಲ್ಲ ವಿದ್ಯೆಗಳ ವಿವರ ಇದೆ. ಈಗ ಶ್ರೀವಿದ್ಯೆ ಅಂದರೆ ಅದು ಏನೂ ಅಲ್ಲ, ತಾಯಿಯ ಉಪಾಸನೆ,
ಓಕೆ, ಆದಿಶಕ್ತಿನಾ?
ಆದಿಶಕ್ತಿಯ ಉಪಾಸನೆ, ದೇವಿಯ ಉಪಾಸನೆ ಅಥವಾ ಶ್ರೀಚಕ್ರವನ್ನು ಇಟ್ಕೊಂಡು ಪೂಜೆ ಮಾಡುವಂಥದ್ದು.
ಓಕೆ. ಹ್ಞೂ
ಇದಕ್ಕೆ ಗುರು ಬೇಕಾ ಅಂತ ಕೇಳಿದ್ರೆ ನಾವು ಯಾವ ಥರ ಹೇಳ್ಬೇಕು ಅರ್ಥ ಆಗೋದಿಲ್ಲ. ಗುರು ಬೇಕಾಗತ್ತೆ. ಯಾಕಂತ ಹೇಳ್ತಂದರೆ, ಇವಾಗ ಕತ್ತಲಿರುತ್ತೆ ಮನೆಯಲ್ಲಿ, ಈಗ ಒಂದು ಲೈಟ್ ಹಾಕಬೇಕಾಗಿರುತ್ತೆ. ಈಗ ಬಟನ್ ಗೊತ್ತಿಲ್ಲ ನಮಗೆ, ಹೊಸ್ದಾಗಿ ಬಂದೀವಿ ಮನೆಗೆ, ಹುಡುಕ್ಬೇಕಂದ್ರೆ ಕೈ ಆಡಿಸ್ಬೇಕಾಗತ್ತೆ ಅಲ್ಲಿ ಇಲ್ಲಿ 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 ಇಲ್ಲಿ.
ತಡ್ಕಾಡಬೇಕು. ಹೌದು.
ಸಹಜವಾಗಿ ಬೇಗ ಸಿಗೋದಿಲ್ಲ, ಸಿಗುತ್ತೆ ಎಷ್ಟೋ ಟೈಮ್ ತೊಗೊಳುತ್ತೆ.
ಸೊ ಟೈಮ್ ತೊಗೊಳುತ್ತೆ. ಹೌದು.
ಅದಕ್ಕೆ ಗುರು ಅಂದರೆ ಇದ್ದರೆ ಹೇಗೆ ಅಂದರೆ, ಈಗ ನಿಮ್ಮ ಮನೆಗೆ ಬಂದಿದ್ದೀನಿ ನಾನು, ಈಗ ನೀವು ನನ್ನ ಕರ್ಕೊಂಬಂದು ಲೈಟ್ ಹಾಕ್ತಾರೆ ಬಟನ್, ನಿಮ್ಮ ಮನೆ ನಿಮ್ಗೆ ಗೊತ್ತಿದೆ, ಹಾಂ, ನೀವೇ ಬಂದು ಬಟನ್ ಹಾಕ್ತಾರೆ.
ಸೊ ತೋರಿಸ್ಕೊಡ್ತೀವಿ. ಹೌದು ಹೌದು
ನನಗೆ ಹೇಳಿದರೆ ನಾನು ಮನೆಯೆಲ್ಲ ಸರ್ವಾಡ್ಬೇಕಾಗತ್ತೆ.
ಹೌದು.
ಅಂದರೆ ಗುರು ಇಲ್ಲಿ ಏನು ಮಾಡ್ತಾನಂದರೆ, ಗುರು ಮತ್ತು ಶಿಷ್ಯರಿಗೆ ವ್ಯತ್ಯಾಸ ಭಾಳ ಏನಿಲ್ಲ, ವ್ಯತ್ಯಾಸ ಭಾಳ ಏನಿಲ್ಲ. ಆದರೆ ಗುರು ಕಂಡು ಬಂದಿರ್ತಾನೆ, ಶಿಷ್ಯನಿಗೆ ಗೊತ್ತಿರೋದಿಲ್ಲ. ಆದರೆ ಗುರು ತನ್ನಾಗೆ ಮಾಡ್ಕೊತಾನೆ, deekshe ಕೊಟ್ಟು ತನ್ನಾಗೆ ಮಾಡ್ಕೊತಾನೆ. ಅದಕ್ಕೋಸ್ಕರ ಇಲ್ಲಿ ಶ್ರೀವಿದ್ಯೆಗೆ ಗುರು ಬೇಕಾಗುತ್ತೆ. ಇದು ಒಂದು ಗುರು ಪರಂಪರೆಯಿಂದ ಬಂದಿರುವಂಥ ವಿದ್ಯೆ. ಇದು ಶ್ರೀವಿದ್ಯೆ ಎಂಬುದು ಗುರು ಪರಂಪರೆಯಿಂದ ಬಂದಿರುವಂಥದ್ದು. ಕೆಲವು ಸಲ ಏನಾಗುತ್ತೆ ಅಂದರೆ, ಕೆಲವರಿಗೆ ಪೂರ್ವಜನ್ಮದ ಪುಣ್ಯ, ಆ ಮಂತ್ರಗಳು ಸ್ಫುರಣೆ ಆಗ್ತವೆ, ಮಂತ್ರ ಸಾಧನೆ ಮಾಡ್ತಾರೆ, ಅದರಲ್ಲಿ ಅದ್ಭುತವಾದ ಅನುಭವವನ್ನು ಕಾಣ್ತಾರೆ. ಇನ್ನು ಕೆಲವರಿಗೆ ದೇವಿನೇ ಪ್ರತ್ಯಕ್ಷ ಆಗ್ತಾಳೆ, ದೇವಿ ಪ್ರತ್ಯಕ್ಷಯಾಗಿ ಅವನಿಗೆ ಮಾರ್ಗದರ್ಶನ ಮಾಡ್ತಾಳೆ. ಇವು ಇದ್ದಾವೆ, ಇಲ್ಲಂತಲ್ಲ, ಇವು ಇದ್ದಾವೆ, ಎಲ್ಲೋ ಒಂದಿರ್ತವೆ. ಇಲ್ಲಿ ಗುರುವಿನ ಅವಶ್ಯಕತೆ ತುಂಬ ಮುಖ್ಯ ಇದೆ. ಈಗ ನಾನು ಈ ಶ್ರೀವಿದ್ಯೆಗೆ ಹೇಗೆ ಬಂದೆ ಅಂತ ಸ್ವಲ್ಪ ಕಾರಣವನ್ನು ಕೊಡ್ತೀನಿ. ನಾನು ಶಿವನನ್ನು ಉಪಾಸನೆ ಮಾಡ್ತಾ ಇದ್ದೆ. ಶಿವನನ್ನು ಉಪಾಸನೆ ಮಾಡುವಾಗ ಆಮೇಲೆ ಒಬ್ಬರು ಶಿಷ್ಯರು, ಭಕ್ತರು, ಬೆಂಗಳೂರಿನವರು ನನಗೆ ಪರಿಚಯ ಆದರು. ನನಗೆ ದೇವಿ ಸಾಧನೆ ಮಾಡ್ಬೇಕಂತ ಇದ್ದೀನಿ, ಒಂದು ಮಂತ್ರ ಕೊಡಿ ಅಂತ ಹೇಳಿದರು. ಮಂಜುಳಾ ಅಂತ ಅವ್ರ ಹೆಸರು.
ಓಕೆ.
ಅವರಿಗೆ ಒಂದು ಕಾಳಿಕಾ ದೇವಿ ಮಂತ್ರ ಕೊಟ್ಟೆ.
ಹ್ಞೂ.
ಅಯ್ಯಮ್ಮ ಆ ಸಾಧನೆ ಜಪ 14 ದಿವಸ ಮಾಡಿಲ್ಲ, ಬಂದು ನಿಂತ್ಕೊಂಬಿಟ್ಲು ಮುಂದೆ. ಈಗ ನೀವು ಹೆಂಗೆ ನೀವು ನನ್ನ ಮುಂದೆ ಕುಂತಿರ, ಪ್ರತ್ಯಕ್ಷವಾಗಿ ಮುಂದೆ ಬಂದು ನಿಂತ್ಕೊಂಬಿಟ್ಲು.
ಹೌದಾ? ಪ್ರತ್ಯಕ್ಷ ಆಯಿತು. ಸೂಪರ್. ಹ್ಞೂ.
ಏನಮ್ಮ ಯಾರ್ಯಾರು ಎಷ್ಟೆಷ್ಟು ವರ್ಷ ಕರೆದ್ರೆ ಬರೋದಿಲ್ಲ, ನೀನೇನು 14 ದಿವಸ ಕರೆದಿಲ್ಲ ಬಂದ್ಬಿಟ್ಟಲ್ಲ. ಹೋದ ಜನ್ಮದಲ್ಲಿ ನೀನು ನಾನು ಸಾಧನೆ ಮಾಡಿದ್ದೆ, ನಿನ್ನ ಮನೆ ಬಾಗಿಲು ಕಾಯ್ತಾ ಇದ್ದೀಯ, ನೀನು ಯಾವಾಗ ಕರಿತಾ ಇದ್ದೀಯ ಅಂತಂದು
ಓಕೆ. ಹಾಂ.
ಅಂತ ಹೇಳಿದಂತೆ. ಆಯಮ್ಮನ ಕಷ್ಟ ಏನಂದರೆ, ಆಯಮ್ಮದೊಂದು ಸೈಟ್ ಇತ್ತು. ಇನ್ನು ನಿಮ್ಮ ಬೆಂಗಳೂರಲ್ಲಿ ಗೊತ್ತಲ್ಲ, ರೌಡಿಗಳೆಲ್ಲ ಹಾಕ್ಕೊಂಬಿಡ್ತಾರೆ. ಆಯಮ್ಮಂದು ಹೊಲ ಇತ್ತಂತೆ, ಅದನ್ನು ರೌಡಿಗಳೆಲ್ಲ ಹಾಕ್ಕೊಂಬಿಟ್ಟಿದ್ರಂತೆ. ಅದು ಕೋರ್ಟಲ್ಲಿ ಜಗಳ ಇತ್ತಂತೆ, ಬಗೆಹರಿಯಕ್ಕೆ ಇರಲಿಲ್ಲ. ಅದನ್ನು ಆಯಮ್ಮ ದೇವಿ ಪ್ರತ್ಯಕ್ಷ ಆದಮೇಲೆ ಆ ಸಮಸ್ಯೆನ ಪರಿಹಾರ ಮಾಡ್ಕೊಂಬಿಟ್ಲು. ದೇವಿ ಜಡ್ಜಿನ ರೂಪದಲ್ಲಿ ಬಂದು ಸೆಟ್ಲ್ಮೆಂಟ್ ಮಾಡಿಕೊಟ್ಬಿಟ್ಲು.
ಹೌದಾ?
ನಾನು ಜಡ್ಜಿನ ರೂಪದಲ್ಲಿ ಬಂದು ನೀನು ಸೆಟ್ಲ್ಮೆಂಟ್ ಮಾಡಿಕೊಡ್ತೀನಿ ಅಂತಂದು ಆಯಮ್ಗೆ ವಾಗ್ದಾನ ಮಾಡಿದ್ಲು. ಅದೇ ಪ್ರಕಾರ ಜಡ್ಜಿನ ರೂಪದಲ್ಲಿ ಬಂದು ಸೆಟ್ಲ್ಮೆಂಟ್ ಮಾಡಿಕೊಟ್ಬಿಟ್ಲು. ಆವಾಗ ಏನಪ್ಪ ಇದು, ನಾನು ಮಂತ್ರ ಕೊಟ್ಟೆ, ಈ ದೇವಿನೇ ಪ್ರತ್ಯಕ್ಷ ನಿಂತ್ಕೊಂಬಿಟ್ರು, ನಾನು ಯಾವಾಗ ದೇವಿನ ಕಾಣೋದು?
ಹ್ಞೂ.
ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಆಯಮ್ಗೆ, ಮಂಜುಳಾ ಮಂಜುಳಾ ಒಂದು ರಿಕ್ವೆಸ್ಟ್. ಏನು ಗುರುಗಳೇ ಏನು ಗುರುಗಳೇ, I am just respect ಕೊಡ್ತಾಯಿಲ್ಲ ಗುರುಗಳು ಗುರು ಏನು ಅಷ್ಟು ರೆಸ್ಪೆಕ್ಟ್ ಏನು ಕೊಡಬೇಡಮ್ಮ, ನನಗೆ ದೇವಿ ನೋಡ್ಬೇಕಂತ ಆಸೆ, ನೋಡು ನನಗೆ ಶತ್ರುಗಳು ಸಹವಾಸ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀನಿ, ನನಗೊಂದು ದಾರಿ ಬೇಕು, ಅಮ್ಮನ ಕೇಳು ಅಂತ ಅಂದೆ. ಆಯಮ್ಮ ಆಯಿತು ಕೇಳ್ತೀನಿ ಅಂತಂದ್ಲು. ಮರುದಿವಸ ಅಮ್ಮನ ಕೇಳಿದ್ಲು. ಅಮ್ಮನ ಕೇಳಿದ್ಲೆ, ಯಾಕೆ ಯಾಕೆ ನೀನು ಯಾಕೆ ಅವನು ಪರಿಹಾರ ಮಾಡಿಸ್ಕೊಡ್ತೀಗಿ, ನಾನು ಯಾಕೆ ಹೋಗಿ ಮಾಡಲಿ ಪರಿಹಾರನ?
ಹ್ಞೂ.
ಕರಿಯನ್ನ ಅವನ್ನೇ, ಅವನು ಕರಿಯನ್ನು ಬರ್ತೀನಿ ನಾನು ಪರಿಹಾರ ಮಾಡ್ತೀನಿ, ಕರಿಯನ್ನ ಅವನ್ನ ಅಂತ ಅಂದ್ಲು. ಅವಾಗ ಮರುದಿವಸ ಅಮ್ಮ ಹೇಳಿದ್ಲು, ನೀವು ಸಾಧನೆ ಮಾಡ್ಬೇಕಂತೆ ಬರ್ತಾಳಂತೆ ಅಂತಂದ್ಲು. ನಮ್ಮ ಕುಲದೇವತೆ ಜಕ್ಕಮ್ಮ ದೇವಿ ಅಂತ, ಆಕೆ ಪಾತಾಳದ ದೇವತೆ, ನಮ್ಮ ಕುಲದೇವತೆ ಆಕೆ.
ಓಕೆ.
ಈಗ ನಾವು ಶಿವನನ್ನು ಪೂಜೆ ಮಾಡ್ತಾಯಿದ್ರು ಕೂಡ ಕುಲದೇವತೆಯನ್ನು ಕೂಡ ಆರಾಧನೆ ಮಾಡಬೇಕು. ಎಲ್ಲರೂ ಕುಲದೇವತೆ ಆರಾಧನೆ ಮಾಡ್ತಾರೆ. ಈಗಿರುವಾಗ ಅಲ್ಲ, ನಾನು ಕುಲದೇವತೆ ಆರಾಧನೆ ಮಾಡ್ತೀನಿ ಮತ್ತು ಶಿವನ ಪೂಜೆ ಮಾಡ್ತಾಯಿದ್ದೀನಿ, ಆಯಮ್ಮನ ಹೆಂಗೆ ಕರೆಯೋದು, ಇದು ಆಗ್ಲಾರ್ದ ಮಾತು, ನಿನ್ನ ಕಡೆಯಿಂದನೇ ಏನಾದರೂ ಮಾಡಿಸ್ಕೊಡು ಅಂತ ಕೇಳು ಅಂತ ಹೇಳಿದೆ. ಆಯಮ್ಮ ಮರುದಿವಸ ಮತ್ತೆ ಕರೆದ್ಲು. ಮತ್ತೆ ಕರೆದು ಕೇಳಿದ್ರೆ, ಯಾಕೆ ಶ್ರೀಕೃಷ್ಣನಿಗೆ ಇಬ್ಬರು ತಾಯಂದ್ರೆ ಇರಲಿಲ್ಲೇನು ಅಂತ ಕೇಳಿದ್ಲು.
ಹ್ಞೂ.
ಇಬ್ಬರು ತಾಯಂದ್ರೆ ಇರಲಿಲ್ಲ, ಕರೆಯನು ಬರ್ತೀನಿ ಅಂತ ಹೇಳಿದ್ಲು. ಆಮೇಲೆ ಮಂತ್ರನೂ ಕೊಟ್ಲು ತಾನೇ, ಈ ಮಂತ್ರ ಬರ್ಕೋ, ಈ ಮಂತ್ರ ಕೊಡ ಅವನಿಗೆ, ವಾರಣಾಸಿಗೆ ಬಾ ಅನ್ನೋ, ಅಲ್ಲಿ ಅವ್ರು ಯಾರು ಒಂದು ದೇವಸ್ಥಾನ ಬರ್ತಲ್ವ ವಾರಣಾಸಿಯಲ್ಲಿ, ಅದು ಯಾವುದೋ ದೇವಸ್ಥಾನ ಬರುತ್ತೆ, ಮೊದಲು ಆತನ ದರ್ಶನ ಮಾಡ್ಕೊ ಅಂತ ಹೇಳ್ತಾರೆ. ಕಾಲಭೈರವ ದೇವಸ್ಥಾನದ ಹಿಂದ್ಗಡೆ ಅಲ್ಲಿ ನದಿ ಹತ್ರ ಕುಂತ್ಕೊಂಡು 48 ದಿವಸ ಅನುಷ್ಠಾನ ಮಾಡೋನು ಬರ್ತೀನಿ ಅಂತ ಅಂದ್ಲು.
ಹ್ಞೂ.
ಅಯ್ಯೋ ಇವನ ಹಿಂಗಂತದಾಳೆ ಅಮ್ಮ, ಮಂತ್ರ ಕೊಟ್ಟಿದ್ದಾಳೆ, ವಾರಣಾಸಿಯಲ್ಲಿ ಹೋಗಿ 48 ದಿವಸ ಸಾಧನೆ ಮಾಡ್ಬೇಕಂತೆ, ಕಾಲಭೈರವ ದೇವಸ್ಥಾನ ಹಿಂದ್ಗಡೆ ಅಲ್ಲಿ ನದಿ ದಡದಲ್ಲಿ ಕುಂತ್ರೆ ನೀನು ಸಾಧನೆ ಮಾಡ್ಬೇಕಂತೆ ಅಂತ ಹೇಳಿದ್ಲು. ಇದು ಆಗ್ಲಾರ ಮಾತು ನನಗೆ. ನಾನು ಈ ಪರಿಸ್ಥಿತಿಯಲ್ಲಿದ್ದೀನಿ, ನಾನು ವಾರಣಾಸಿಗೆ ಹೋಗಿ ಅಲ್ಲಿ ಸಾಧನೆ ಮಾಡೋದು ನನ್ನ ಕೈಲಿ ಆಗೋದಿಲ್ಲ, ಬೇರೆ ಮಾರ್ಗ ಇದ್ರೆ ಹೇಳನ್ನು ಅಂತಂದು ಮತ್ತೆ ಮರುದಿವಸ ಮತ್ತೆ ತಾಯಿ ಜೊತೆಗೆ ವಾಗ್ವಾದ ಸ್ಟಾರ್ಟ್ ಆಯಿತು. ಹಿಂಗಂತ ಅದಾನೆ ನಮ್ಮ ಗುರುಗಳವರು, ಹೆಂಗನ ಮಾಡಿ ಹೆಲ್ಪ್ ಮಾಡ್ತಾಯಿ ಹೆಲ್ಪ್ ಮಾಡ್ತಾಯಿ ಅಂತ ಅಯ್ಯಮ್ಮ ಕೇಳಿದರೆ, ಏನಿಲ್ಲ, ಎಲ್ಲಿಯಾದ್ರೂ ನದಿ ದಡ ಇದ್ದರೆ ನೋಡು, ಕೆರೆ ದಡ ಇದ್ದರೆ ನದಿ ದಡ ಇದ್ದರೆ ತ್ರಿಕಾಲ ಸಾಧನೆ ಮಾಡೋನು, ನಾನು ಬರ್ತೀನಿ, ಅವನ ಸಮಸ್ಯೆ ಏನಿದೆ ಅದು ಪರಿಹಾರ ಮಾಡ್ತೀನಿ ಅಂತ ಹೇಳಿದ್ಲು. ಆವಾಗ ಹಿಂಗೆ ಹೇಳಿದ್ಲ ಅಮ್ಮ ಅಂತಂದರು. ಸ್ಟಾರ್ಟ್ ಮಾಡ್ಕೊಂಡೆ ನಾನು ತ್ರಿಕಾಲ ಸಾಧನೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ನಮ್ಮ ಹೊಲದ ಬಗಲಲ್ಲಿ ಒಂದು ಕೆರೆ ಇತ್ತು, ಕೆರೆ ದಡದ ಮೇಲೆ ಕುಂತ್ಕೊಂಡು ತ್ರಿಕಾಲ ಸಾಧನೆ ಕರೆದೆ. ಕೊನೆಗೆ ನನಗೆ ತರಡೈಯಲ್ಲಿ ಬಂದು ದರ್ಶನ ಕೊಟ್ಲು.
ಓಕೆ.
ತರಡೈ ಬಂದು ದರ್ಶನ ಕೊಟ್ಲು, ನನಗೆ ವಿಪರೀತ ಸಿಟ್ಟು ಬಂತು. ಮತ್ತೆ ಅಯ್ಯಮ್ಮನ ಕೇಳಿದೆ, ಯಮ್ಮ ಮಂಜುಳ, ಅಯ್ಯಮ್ಮ ಬಂದು ತರಡೈಯಲ್ಲಿ ಬಂದು ದರ್ಶನ ಕೊಟ್ಲು, ನಾನು ಮುಂದೆ ಬಾ ಅಂತ ಅಂದಿದ್ದೆ, ಮುಂದೆ ಬರಲಿಲ್ಲ ಅಂತಂದ್ಲು. ಕೇಳ್ತೀನಿ ತಡಿ ಅಂತ ಅಂದ್ಲು. ಅಯ್ಯಮ್ಮ ಮತ್ತೆ ಕೇಳಿದ್ಲು, ಅಮ್ಮ ಮತ್ತೆ ನೀನು ಸಾಧನೆ ಮಾಡಿದ್ರೆ ಬರ್ತೀನಂತ ಹೇಳಿದ್ದಿ, ಮತ್ತೆ ಮಾತು ತಪ್ಪಿದೆ ಅಲ್ಲ, ನೀನು ಹೋಗಿಲ್ಲಂತೆ, ನೀನು ತರಡೈಯಲ್ಲಿ ಕೊಟ್ಟಿನಲ್ಲ ದರ್ಶನ. ಏ ಅದೆಲ್ಲ ಇಲ್ಲ, ಮುಂದೆ ಬಾ ಅಂತ ಅದಾನೆ. ಓ ಅವರಮ್ಮ ನನ್ನ ಮುಂದೆ ಬಿಡ್ತಾ ಇಲ್ಲ ಕಣೆ ಅಂತ ಅಂದಂತೆ. ಅವರಮ್ಮ ಇದ್ದಾಳೆ ಜಕ್ಕಮ್ಮ, ಅವ್ರ ಕುಲದೇವತೆ, ನನ್ನ ಮುಂದೆ ಬರ್ತಾ ಇಲ್ಲ, ಅವನಿಗೆ ಕನಸಿನಲ್ಲಿ ಏನಿದ್ರೆ ಹೇಳ್ತೀನಿ, ಆಮೇಲೆ ಈ ಮಂತ್ರಗಳಿಂದ ಏನನ್ನು ಕೆಲಸ ಮಾಡ್ಕೆ ಅಂತ ಹೇಳು ಅಂತ ಹೇಳಿದ್ಲು. ಹೇಳಿ ಇಲ್ಲ ಇನ್ನೂ ಒಂದು ಸಲ ಅನುಷ್ಠಾನ ಮಾಡೋನು ಅಂತಂದ್ಲು. ಮತ್ತು ರಾತ್ರಿ ಸಮಯದಲ್ಲಿ 12 ಗಂಟೆಗೆ ಮತ್ತೆ ಇನ್ನೂ ಒಂದು ಅನುಷ್ಠಾನ ಮಾಡಿದೆ. ಅವಾಗೂ ತರಳೆಯಲ್ಲೇ ದರ್ಶನ ಕೊಟ್ಲು. ಆಯಿತು ಬಿಡು, ನಾನು ಹಣೆ ಬಾರ ಇಷ್ಟೇ, ಪ್ರತ್ಯಕ್ಷ ದರ್ಶನ ಮಾಡ್ಕೊಳ ಸೌಭಾಗ್ಯ ಇಲ್ಲ ಅನಿಸುತ್ತೆ ಅಂತಂದು ಅಂದ್ಕೊಂಡೆ. ಆಮೇಲೆ ಆಯಮ್ಮನ ಕೇಳಿದೆ ನಾನು ಅಮ್ಮನ, ಅಮ್ಮ ಆಯಿತು ದರ್ಶನ ಕೊಟ್ಟಿಗೆ ಇಷ್ಟೇ ದರ್ಶನ ಸಾಕು, ನಾನು ತರಳೆಯಲ್ಲಿ ದರ್ಶನ ಕೊಟ್ಟಿಗೆ ಇಷ್ಟು ಸಾಕು, ತೃಪ್ತನಾಗಿದ್ದೀನಿ, ನನಗೆ ತಂತ್ರ ಸಾಧನೆಯಲ್ಲಿ ಗುರು ಬೇಕು. ರಾಮಕೃಷ್ಣ ಪರಮಹಂಸರಿಗೆ ಒಬ್ಬರು ತಂತ್ರ ಸಾಧನೆ ಕಲಿಸೋದಕ್ಕೆ ಒಬ್ಬರು ಹೆಣ್ಮಗಳು ಬಂದು, ಇದು ಯಾವ ಪಂಥ ಅಂತಾರಲ್ವ, ನಾಥ ಪಂಥದಿಂದ ಒಬ್ಬ ಹೆಣ್ಮಗಳು ಬಂದೆ deekshe ಕೊಟ್ಟು ಈ ಸಾಧನೆಯನ್ನು ಕಲಿಸ್ತಾಳೆ, ಭೈರವಿ ಬ್ರಹ್ಮಣಿ ಅಂತಂದು.
ಹ್ಞೂ ಹ್ಞೂ
ರಾಮಕೃಷ್ಣರಿಗೆ ಇಡೀ 64 ವಿದ್ಯೆಗಳನ್ನು ತಂತ್ರ ಸಾಧನೆಯನ್ನು ಕರಗತ ಮಾಡಿಸ್ಕೊಡ್ತಾಳೆ.
ಹ್ಞೂ ಹ್ಞೂ
ಹಾಗೆ ರಾಮಕೃಷ್ಣರಿಗೆ ಭೈರವಿ ಬ್ರಹ್ಮಣಿ ಬಂದು ಕರಗತ ಮಾಡಿಸಿದ್ರಲ್ಲ, ನನಗೆ ಇದ್ದಿದ್ರಲ್ಲೇ ನನಗೆ ತಂತ್ರ ಸಾಧನೆ ಅನುಭವ ಮಾಡಿಸುವಂಥ ಗುರು ಬೇಕಮ್ಮ ಅಂತಂದು ಕೇಳಿದರೆ, ಆಯಮ್ಮ ಸದ್ಯದಲ್ಲೇ ಬರ್ತಾನೆ ಅಂತ ಹೇಳಿದ್ಲು. ಸದ್ಯದಲ್ಲೇ ಬರ್ತಾನೆ, ಸದ್ಯದಲ್ಲೇ ಆಗುತ್ತೆ, ದರ್ಶನ ಆಗುತ್ತೆ ಅಂತ ಹೇಳಿದ್ಲು. ಈಗ ಸ್ವಲ್ಪ ದಿವಸ ಕಳಿಬೇಕಾದ್ರೆ ನನ್ನ ಹತ್ರ ಬ್ರಹ್ಮವಿದ್ಯೆ ಕಲಿಯೋಕ್ಕೆ ಬಂದರು ಒಬ್ಬರು. ಬಂದರು, ಬ್ರಹ್ಮವಿದ್ಯೆ ಅವ್ರಿಗೆ deekshe ಕೊಟ್ಟೆ, ಸಾಧನೆ ಸ್ಟಾರ್ಟ್ ಮಾಡಿದರು. ಅವ್ರು ಯಾವುದೂ ರಹಸ್ಯ ಬಿಟ್ಕೊಟ್ಟಿರಲಿಲ್ಲ. ನಾನು ಕೀಲಾಕಿ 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 ಸ್ವಲ್ಪ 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 ಅವ್ರ ಹತ್ರ ನಾಲೆಜ್ ತೊಗೊಳಕ್ಕಿಂತ ಅವರು ತಂತ್ರ ಸಾಧನೆ ಬಗ್ಗೆ ಎಲ್ಲ ಹೇಳೋಕ್ಕಿಂತರು. ಅವಾಗ ಇದೆಲ್ಲ ಜ್ಞಾನ ಹೆಂಗೆ ಬಂತು ನಿಮಗೆ ಅಂತ ಕೇಳಿದೆ. ಅವರು ಹೇಳಿದರು, ಅವ್ರ ತಾತ ಪೂರ್ಣ ಸಾಧನೆ ಮಾಡಿದ್ದ, ವಂಶ ಪರಂಪರೆ ಬಂದಿದೆ ಅವರಿಗೆ, ಪೂರ್ಣ ಸಾಧನೆ ಮಾಡಿದ್ದ. ಈ ಹುಡುಗ ಹುಟ್ಟಿ ತೊಟ್ಟಲ್ದಾಗಿದ್ದಾಗ ಆತ ಶರೀರ ಬಿಟ್ಟಾನ.
ಹ್ಞೂ.
ಅಂದರೆ ತನ್ನ ಸರ್ವಶಕ್ತಿಗಳನ್ನು ಮೊಮ್ಮಗನಿಗೆ ದಾರಿ ಎರೆದು, ಮೊಮ್ಮಗಾತ ಮೊಮ್ಮನಿಗೆ ದಾರಿ ಎರೆದು ಅದ್ದೇ ಬಿಟ್ಟಾನೆ.
ಓಕೆ. ಹ್ಞೂ ಹ್ಞೂ.
ಅವರು ಇವತ್ತಿಗೂ ಕೂಡ ಮನೆ ಕಟ್ಟಿದ್ದಾರೆ, ಭೂತಗಳಿಂದ ಮನೆ ಕಟ್ಟಿಸಿದ್ದಾರೆ, ಇಂತಿಂಥ ಕಲ್ಲುಗಳಿಂದ ಮನೆ ಕಟ್ಟಿಸಿದ್ದಾರೆ.
ಹಾಂ.
ಇವತ್ತಿಗೂ ಅದೇ ಮನೆಯಲ್ಲಿ ವಾಸವಾಗಿದ್ದಾರೆ. ಆ ಮನೆಗೆ 2 ಭೂತಗಳ ಕಾವಲಿದ್ದಾವೆ. ನಾನೊಬ್ಬ ಗಣಮಗ ಅಲ್ಲಿ ಹೋಗಿ ತಲೆ ಎತ್ತಂಗಿಲ್ಲ, ಮನೆ ಮುಂದೆ ತಲೆ ಬೊಗ್ಸೆ ಹೋಗ್ಬೇಕು.
ಯಾವ ಊರಿದು?
ಕೊಟ್ಟೂರು.
ಓಕೆ.
ಆದರೆ ಅವರು ನನ್ನ ವಿಚಾರ, ನನ್ನ ಹೆಸರು ಹೇಳ್ಬೇಡ ಅಂತ ಮಾತು ತಗೊಂಬಿಟ್ಟಿದ್ದಾರೆ. ಯಾರಿಗೂ ನನ್ನ ಬಗ್ಗೆ ಹೇಳ್ಬೇಡ, ನಿನ್ನಂಥ ಒಬ್ಬ ಶಿಷ್ಯ ಸಿಕ್ಕಿದ್ದೆ ನನಗೆ ಧನ್ಯ, ಇನ್ನು ಯಾರೂ ಬೇಡ ನನಗೆ, ನೀನು ಒಬ್ಬನೇ ಶಿಷ್ಯ ಸಾಕು ಅಂತಂದು ಅವರು ನನ್ನ ಹತ್ರ ಮಾತು ತಗೊಂಡಿದ್ದಾರೆ. ಅದಕ್ಕೆ ಜಾಸ್ತಿ ನನ್ನ ಬಗ್ಗೆ ಏನು ಹೇಳೋಕೆ ಹೋಗ್ಬೇಡ ಅಂದರು. ಆದರೆ ನಾನು ಈಗ ಶ್ರೀವಿದ್ಯೆ ವಿಚಾರ ಬಂದಾಗ ಹೇಳ್ಬೇಕಾಗುತ್ತೆ. ಅವರು ನನಗೆ ತಾಂತ್ರಿಕ ಗುರುಗಳು. ಅವರು ನನಗೆ ಪ್ರತಿಯೊಂದು ತಂತ್ರದ ಬಗ್ಗೆಯೂ ವಿಶ್ಲೇಷಣೆ ಮಾಡಿ ತೋರಿಸಿದರು, ಪ್ರತ್ಯಕ್ಷ ದರ್ಶನ ಮಾಡಿ ತೋರಿಸಿದರು.
ಹ್ಞೂ ಹ್ಞೂ
ಆಮೇಲೆ ನನಗೆ ಅವರು ಬರೋಕ್ಕಿಂತ ಮೊದಲು ತಂತ್ರ ಸಾಧನೆ ಮಾಡಿಲ್ವ ಅಂದ್ರೆ ಮಾಡಿದ್ದೆ ನಾನು.
ಹ್ಞೂ.
ಕೆಲವು ಬುಕ್ಗಳು ನೋಡಿ ಮಾಡಿದ್ದೆ, ಎಲ್ಲ ಎಡವಟ್ಟು ಮಾಡಿ ಕುಂತ್ಕೊಂಡ್ಬಿಟ್ಟಿದ್ದೆ. ನನವೇ ನನಗೆ ಶತ್ರುಗಳಾಗಿ ಕುಂತ್ಕೊಂಡಿದ್ವು, ನನ್ನ ಮಂತ್ರಗಳೇ ನನಗೆ ಎದುರಾಗಿ ಕುಂತ್ಕೊಂಡ್ಬಿಟ್ಟಿದ್ವು.
ಓಕೆ.
ಸುತ್ತ 7 ಸುತ್ತಿನ ಕೋಟೆ ಥರ ಮಾಡ್ಕೊಂಡು ಕುಂತ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆವಾಗ ನನ್ನ ಗುರುಗಳು ಬಂದು ಕೆಲವೊಂದು ಮಂತ್ರಗಳನ್ನು ಉಚ್ಚಾಟನೆ ಮಾಡೋಕ್ಕೆ ಹೇಳಿದರು. ಕೆಲವೆಲ್ಲ ಉಚ್ಚಾಟನೆ ಮಾಡ್ಕೊಂಡೆ, ಯಾವುದನ್ನು ಬೇಕೋ ಅದನ್ನು ಮಾತ್ರ ಇಟ್ಕೊಂಡೆ. ಕೆಲವು ನನ್ನ ಕೈಲೇ ಸಾಧನೆ ಮಾಡಿಸಿದ್ರು. ಆಮೇಲೆ ಅವರು ಕೂಡ ಕಾಳಿಕಾದೇವಿ ಸಾಧನೆ ಮಾಡಿಸಿದ್ರು.
ಹ್ಞೂ ಹ್ಞೂ.
ಅವರು ಹೆಂಗೆ ಸಾಧನೆ ಮಾಡಿದ್ದಾರೆ ಅಂದರೆ, ಕರೆದು ಬಿಟ್ಟರೆ ಆ ಕಾಳಿಕಾದೇವಿ ಮುಂದೆ ಬಂದು ನಿಂದಿರ್ತಾಳೆ, ಪ್ರತ್ಯಕ್ಷವಾಗಿ ಬಂದು ನಿನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಅದನ್ನು ವಿವರಣೆ ಕೊಟ್ಟು ಹೋಗ್ತಾಳೆ. ನಮ್ಮ ಗುರುಗಳು ಅಂಥ ಗುರುಗಳು ನೋಡಿ. ಅಂದರೆ ತಾಯಿ ಅಂಥವರನ್ನೇ ಕಳಿಸ್ತಾಳೆ. ಅಂದರೆ ಎಲ್ಲವನ್ನೂ ತಾಯಿ ಕಲಿಸ್ಕೊಡೋಕ್ಕಾಗೋದಿಲ್ಲ,
ಮಾರ್ಗಗಳನ್ನ ತೋರಿಸ್ತಾರೆ.
ಅಂಥ ಗುರುವನ್ನು ಕಳಿಸ್ತಾಳೆ, ಮಾರ್ಗವನ್ನು ತೋರಿಸ್ತಾಳೆ. ಎಲ್ಲ ಯಾಕಂದರೆ ಅವ್ಯಕ್ತ ರೂಪದಲ್ಲಿ ಜಗನ್ಮಾತೆ ಇದ್ದಾಳೆ. ಆಕಿ ಹೇಳುವ ಭಾಷೆ ನನಗೆ ಅರ್ಥ ಆಗಬೇಕಲ್ಲ, ನಂದು ಬಾಲ ಭಾಷೆ.
ಹೌದು.
ಆಯಮ್ಮ ಸರ್ವಶಕ್ತಳು, ಸರ್ವಜ್ಞಾನಿ, ಆಕೆ ನಾನು ಹೆಂಗೆ ಅರ್ಥ ಮಾಡ್ಕೋಬೇಕು? ಅದಕ್ಕೋಸ್ಕರ ಅಂಥ ಗುರುವನ್ನೇ ಕಳಿಸ್ಬಿಟ್ರು. ಆಮೇಲೆ ಅವರು ಪ್ರತಿಯೊಂದನ್ನು ವಿವರಣೆ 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 ಕೊಟ್ಟು ನನಗೆ ಅನುಭವ ಮಾಡಿ ತೋರಿಸ್ತಾರೆ. ನಾನು ಪ್ರತಿಯೊಂದೂ ಕ್ವಶನ್ನೇ, ಪ್ರತಿಯೊಂದು ಸಂಶಯನೇ, ಏನು ಗುರುಗಳ ಈ ಸಾಧನೆ ಮಾಡಿದೆ ಏನು ಅನುಭವ ಆಗಲಿಲ್ಲಲ್ಲ ಅಂತಂದ್ರೆ, ಏನೂ ಆಗಿಲ್ವಾ, 48ನೇ ದಿವಸ ಏನು ಬಂದಿತ್ತು ನಿಮ್ಮ ಮುಂದೆ ಅಂತ ಕೇಳಿದರು. ಇಂಥ ಒಂದು ಬಂದಿತ್ತು, ಇಂಥದ್ದು ಬಂದಿತ್ತು, ಮತ್ತು 48 ದಿವಸ ಯಾಕೆ ಬರಲಿಲ್ಲ, ಅವತ್ತೇ ಯಾಕೆ ಬಂತು?
ಹ್ಞೂ ಹ್ಞೂ
ಓ ಈಗ ಅದೇನಾದು ಆ ರೂಪದಲ್ಲಿ ಬಂದಿದೆ.
ಹ್ಞೂ.
ಪ್ರತ್ಯಕ್ಷವಾಗಿ ಬರದೇ ಇದ್ದರೂ ಕೂಡ ಬೇರೆ ರೂಪದಲ್ಲಿ ಶಕ್ತಿಗಳು ಬರ್ತವೆ. ಅಲ್ಲಿ ಮಾತು ತಗೋಬೇಕು ನೀನಂದರು. ಮತ್ತೆ ಮರುದಿವಸ ಅದೇ ರೂಪದಾಗ ಮತ್ತೆ ಬಂದಾಗ ನಾನು ಮತ್ತೆ ಮಾತು ತಗೊಂಡೆ. ಈಗ ಹಲವಾರು ಸಾಧನೆ ನನ್ನ ಕೈಲಿ ಮಾಡಿಸಿದ್ರು. ಆಮೇಲೆ ಕಾಳಿದೇವಿ ಸಾಧನೆಯನ್ನು ಮತ್ತೆ ಮಾಡಿಸಿದ್ರು. ಗುರುವಿನ ಅನುಗ್ರಹದೊಂದಿಗೆ ಮತ್ತೆ ಕಾಳಿ ಸಾಧನೆ ಮಾಡಿದೆ. ಅವಾಗ ತಾಯಿ ಅನುಗ್ರಹ ನನ್ನ ಮೇಲೆ ಪೂರ್ಣ ಆಯಿತು. ಆಮೇಲೆ ನನಗೇನು ಸಮಸ್ಯೆಗಳಿದ್ದು ಎಲ್ಲದನ್ನು ಒಂದೊಂದೇ ಒಂದೊಂದೇ ಒಂದೊಂದೆಲ್ಲ ಬಿಡಿಸಿ ಅಂತ ಬಿಡಿಸಿ ಅಂತ ಬಿಡಿಸಿ ಅಂತ ಬಿಡಿಸಿ ಅಂತ ಈಗ ಈ ಸ್ಥಳದ ಜಾಗಕ್ಕೆ ಬಂದು ಹಿಂಗೆ ಕುಂತ್ಕೊಂಡಿದ್ದೀನಿ.
ಅಂದರೆ ನನ್ನ ಸಾಧನೆ ಈ ರೀತಿಯಾಗಿ ನೋಡಿ, ನನಗೆ ಕಾಳಿಕಾದೇವಿ ಕರಿಬೇಕಂಬ ನನಗಿರಲಿಲ್ಲ, ಕಾಳಿಕಾದೇವಿ ಭಕ್ತನಾಗ್ತೇನೆ ಅಂತಲೂ ನನಗಿರಲಿಲ್ಲ. ನೋಡಿ, ಆಕಿನೇ ತಾಯಿನೇ ಸ್ವತಃ ಆಕಿನೇ ಕರೆದ್ಲು, ಬಾಲೋ ಮಗನ ಮಂತ್ರ ತಗ, ಸಾಧನೆ ಮಾಡು, ನೀನು ಕಷ್ಟದಲ್ಲಿದ್ದೀಯ, ನೀನು ಸಮಸ್ಯೆ ಪರಿಹಾರ ಮಾಡ್ತೀನಿ, ಜಗತ್ತಿನ ಕಲ್ಯಾಣ ಮಾಡು ಅಂತಂದು ತಾನೇ ಕರೆದು ನನ್ನಲ್ಲಿದ್ದ ಶುದ್ಧ ಭಾವನೆ ನನ್ನಲ್ಲಿ ಇದನ್ನೆಲ್ಲ ಕಂಡ್ಲು. ಕೊಂಡು ಬಿಟ್ಟು ಆಕೆ ನನ್ನನ್ನು ಕರೆದು ಈ ರೀತಿಯಾದಂಥ ಒಂದು ಸಾಧನೆಯನ್ನು ಮಾಡಿಸಿದ್ಲು. ಇದನ್ನೇ ಶ್ರೀವಿದ್ಯೆ ಅನ್ನೋದು. ನಮ್ಮ ಕುಲಕುಂಡಲಿನಿಯಲ್ಲಿ ಇರುವಂತಹ ಒಂದು ಶಕ್ತಿ ಏನಿದೆಯಲ್ಲ, ಆಕೆನೇ ಜಗನ್ಮಾತೆ. ಆಕೆಯನ್ನು ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಸಾಧನೆ ಮಾಡ್ತಾ ಮಾಡ್ತಾ ಈ ಶಿವನೊಳಗೆ ಐಕ್ಯ ಮಾಡಿಸ್ಬೇಕು. ಇವತ್ತು ಸಮಾಜದಲ್ಲಿ ಅನೇಕ ಜನ ನಾನು ಶ್ರೀವಿದ್ಯೆ ಸಾಧನೆ ಮಾಡ್ತೀನಿ, ನಾನು ಶ್ರೀವಿದ್ಯೆ ಉಪಾಸನೆ ಮಾಡ್ತೀನಿ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ. ಆದರೆ ಪರಿಪೂರ್ಣ ಪಡೆದವರು ಎಷ್ಟು ಜನ ಅಂದರೆ ಕೇವಲ ಬೆರಳೆಣಿಕೆ.
ಕಡಿಮೆ.
ಪರಿಪೂರ್ಣ ಸಾಧನೆ ಮಾಡೋರು ಕೇವಲ ಬೆರಳೆಣಿಕೆ. ಉಳಿದವರು ಮಾರ್ಗದಲ್ಲಿದ್ದಾರೆ, ಆ ದಾರಿಯಲ್ಲಿದ್ದಾರೆ. ಇವತ್ತಾಗುತ್ತೋ ನಾಳೆ ಆಗುತ್ತೋ, ಈ ಜನ್ಮದಲ್ಲಿ ಆಗುತ್ತೋ ಮುಂದಿನ ಜನ್ಮದಾಗುತ್ತೋ ಗೊತ್ತಿಲ್ಲ, ಒಟ್ಟು ಮಾರ್ಗದಲ್ಲಿದ್ದಾರೆ. ಈಗ ಕೇಳಬೇಡ ಅನೇಕ ಜನ, ಈಗ ನಾವು ಬೇರೆ ದೇವರ ಉಪಾಸನೆ ಮಾಡ್ತಾ ಇದ್ದೀವಿ, ನಾವು ಶ್ರೀವಿದ್ಯೆ ಮಾಡ್ಬೋದಾ? ಅವ್ರು ಕೇಳ್ಬೋದು ನಮಗೆ. ಅದಕ್ಕೊಂದು ದಾರಿ ಇದೆ. ತನ್ನ ಇಷ್ಟ ದೈವವನ್ನು ತಾಯಿಯಲ್ಲೇ ಐಕ್ಯ ಮಾಡಬೇಕು.
ಓಕೆ.
ತಾಯಿಯಲ್ಲೇ ಐಕ್ಯ ಮಾಡ್ಕೊಂಡು ಶ್ರೀವಿದ್ಯೆ ಉಪಾಸನೆ ಮಾಡ್ಬೋದು. ನಿಮ್ಮದು ಬೇರೆ ಯಾವುದೇ ದೇವತೆ ಇರಲಿ, ಅದನ್ನು ಶ್ರೀವಿದ್ಯೆ ಅಂದರೆ ದೇವಿಯಲ್ಲೇ ಐಕ್ಯ ಮಾಡಬೇಕು. ನೀವು ಶ್ರೀಚಕ್ರವನ್ನು ಇಟ್ಕೊಂಡಾದರೂ ಪೂಜೆ ಮಾಡ್ಕೊಂಡು ಸಾಧನೆ ಮಾಡ್ಬೋದು, ಅಥವಾ ದೇವಿಯ ವಿಗ್ರಹ ಇಟ್ಕೊಂಡಾದರೂ ಪೂಜೆ ಮಾಡ್ಬೋದು, ಅಥವಾ ಚಿಕ್ಕದಾದ ವಿಗ್ರಹ ಇಟ್ಕೊಂಡು ಅಥವಾ ಫೋಟೋ ಇಟ್ಕೊಂಡಾದ್ರೂ ಸಾಧನೆ ಮಾಡ್ಬೋದು ಶ್ರೀವಿದ್ಯೆ ಸಾಧನೆ. ಇಲ್ಲಿ ಮನಸ್ಸು ಶುದ್ಧ, ಮನಶುದ್ಧ, ಶರೀರ ಶುದ್ಧ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಶಿವನನ್ನು ಅನುಗ್ರಹ ಮಾಡಿಕೊಳ್ಳೋದು ತುಂಬ ಕಷ್ಟ.
ಹ್ಞೂ
ಶಿವ ಕಠೋರ, ಭಾರಿ ಪರೀಕ್ಷೆ, ಭಾರಿ ಪರೀಕ್ಷೆ ಅಂದರೆ ಭಾರಿ ಪರೀಕ್ಷೆ ಮಾಡ್ತಾನೆ. ಅನುಗ್ರಹ ಆಗುತ್ತೆ, ಕೊನೆಗೆ ಅನುಗ್ರಹ ಆಗುತ್ತೆ, ಭಾರಿ ಪರೀಕ್ಷೆ. ಸತ್ಯ ಹರಿಶ್ಚಂದ್ರ ನೋಡ್ತೀರಿ ಅಲ್ವಾ?
ಹೌದು.
ಶಿವ ಅಂದರೆ ಹಂಗೆ. ಅಂದರೆ ತಾಯಿ ಹಂಗಲ್ಲ, ಕರುಣಾಮಯಿ.
ಹ್ಞೂ
ತಾಯಿ ಹತ್ತಗಂತ ಕಣ್ಣೀರು ಹಾಕ್ಬಿಟ್ರೆ ಕರುಳು ಚುರುಕರತ್ತೆ, ತಾಯಿ ಬಂದ್ಬಿಡ್ತಾಳೆ, ಏನು ಬೇಕು ಮಗನೇ ಅಂತ ಬಂದ್ಬಿಡ್ತಾಳೆ. ಅಷ್ಟು ಬೇಗ ತಾಯಿಯ ಅನುಗ್ರಹ ಆಗುತ್ತೆ. ನಾವು ಅಂಥ ಒಂದು ಶ್ರೀವಿದ್ಯೆ ದೀಕ್ಷೆಯನ್ನು ಕೂಡ ಕೊಡ್ತೀವಿ. 18 ವಯಸ್ಸಿನಿಂದ 50 ಅಥವಾ 60 ವಯಸ್ಸಿನ ಇರುವವರೆಗೆ ಎರಡು ತಂತ್ರವನ್ನು ಅದರಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಎರಡು ಪ್ರಾಚೀನ ತಂತ್ರಗಳಿದ್ದಾವೆ, ಆ ತಂತ್ರಗಳನ್ನು ನಾವು ಕೊಡ್ತೀವಿ. ಸೀಕ್ರೆಟ್ ತಂತ್ರಗಳನ್ನು ಅದರಲ್ಲಿ ಕೊಡ್ತೀವಿ. ಅದು 18ರಿಂದ 40ರೊಳಗೆ, ಆಮೇಲೆ 40ರಿಂದ 60ರೊಳಗೆ ಎರಡು ತಂತ್ರಗಳನ್ನು ಕೊಡ್ತೀವಿ. ಒಂದನೇ ತಂತ್ರದಲ್ಲಿ 1 ವರ್ಷದಲ್ಲಿ ನಿಮಗೆ ತಾಯಿಯ ಅನುಗ್ರಹ, ಎರಡನೇ ತಂತ್ರದಲ್ಲಿ 3 ವರ್ಷದಲ್ಲಿ ನಿಮಗೆ ಅನುಗ್ರಹ. ಯಾಕಂದರೆ ವಯಸ್ಸು ಜಾಸ್ತಿ ಆಗಿರುತ್ತೆ, ಟೈಮ್ ಜಾಸ್ತಿ ತೊಗೊಳುತ್ತೆ. ಏನು ಪ್ರಶ್ನೆ ಇರಿದ್ರೆ ಕೇಳಿ.
ಸೊ ಇದರಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲೋ ಇಬ್ಬರು ಸಾಧನೆ ಮಾಡ್ಬೋದಾ?
ಏನು ಭೇದ ಇಲ್ಲ, ಹೆಣ್ಮಕ್ಳು ಮಾಡ್ಬೋದು, ಗಂಡ್ಮಕ್ಳು ಮಾಡ್ಬೋದು, ಚಿಕ್ಕ ಮಕ್ಕಳು ಮಾಡ್ಬೋದು. ಆದರೆ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ 18 ವರ್ಷದಿಂದ ಮಾಡೋದು ಉತ್ತಮ. ಅದಕ್ಕಿಂತ ಮೊದಲು ಮತ್ತು ತಂದೆ ತಾಯಿ ಮಾಡ್ತಾ ಇರ್ತಾರಲ್ವ, ಬಗಲಲ್ಲಿ ಕುಂದಿರ್ಸ್ಕೊಂಡು ಮಕ್ಕಳನ್ನು ಅವ್ರ ಕೈಲೇ ಮಾಡಿಸೋದನ್ನು ಅಭ್ಯಾಸ ಮಾಡಿಸ್ಬೇಕು, ತಾಯಿಯ ಉಪಾಸನೆಯನ್ನು.
ಅವರವ್ರ ಜಾಗದಲ್ಲಿ ಮಾಡ್ಬೋದಾ ಇಲ್ಲ?
ಅವ್ರವ್ರ ಜಾಗದಲ್ಲೇ ಮಾಡ್ಬೋದು. ಯಾರ್ಯಾರ ಮನೆಯಲ್ಲೇ ಅವ್ರವ್ರ ಮನೆಯಲ್ಲೇ ಮಾಡ್ಬೋದು.
ಸೊ ನೀವು ಫಸ್ಟು ಒಂದು ಸರಿ ನಿಮ್ಮ ಹತ್ರ ಬರಬೇಕಾ ದೀಕ್ಷೆ ತಗೋಬೇಕಾ?
ನಮ್ಮ ಒಂದು ಸಲ ನಮ್ಮ ಹತ್ರ ದೀಕ್ಷೆಗೆ ಬರಬೇಕು. ಗುರು ಕಾಣಿಕೆಯನ್ನು ಕೊಟ್ಟುಬಿಟ್ಟು ದೀಕ್ಷೆಯನ್ನು ತೆಗೆದುಕೊಂಡು ಸಾಧನೆಯನ್ನು ಪ್ರಾರಂಭ ಮಾಡಬೇಕು. ಕೆಲವು ಕಂಡೀಷನ್ಸ್ಗಳು, ಕೆಲವು ಆಚಾರ ವಿಚಾರಗಳ ಬಗ್ಗೆ ನಾವು ಅವರಿಗೆ ಹೇಳ್ತೇವೆ. ಯಾಕಂದರೆ ಕೆಲವು ಆಚಾರ ವಿಚಾರಗಳು ಇರ್ತವೆ. ಕೆಲವೊಂದು ಜಾಗಕ್ಕೆ ಹೋಗಬಾರ್ದು, ಜಾಗಗಳಿಗೆ ಹೋಗಬಾರ್ದು, ತಿನ್ನುವಂಥದ್ದು, ಅದೆಲ್ಲ ಪ್ರಾಣಿ ಹಿಂಸೆ ಮಾಡುವಂಥದ್ದು, ಮದ್ಯಪಾನ ಮಾಡುವ ಇವೆಲ್ಲ ಇರಬಾರ್ದು. ದುಶ್ಚಟಗಳಿಂದ ದೂರ ಆಗಬೇಕು. ಇವತ್ತೇನು ಅನ್ಕೊಂಡ್ರೆ ಉತ್ತರ ಭಾರತದ ಕಡೆಗೆ ದೇವ ಪೂಜೆ ಮಾಡೋರು ಅವರು ಆಗ್ತಿರ್ತಾರೆ, ಅದೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಇನ್ನೊಂದೇನೆಂದರೆ ಈ ಶ್ರೀವಿದ್ಯೆಯಲ್ಲೇ ತಂತ್ರ ಸಾಧನೆ ಬರುವಂಥದ್ದು. ತಂತ್ರ ಸಾಧನೆ ಜಾಸ್ತಿ ಮಾಡುವವರು ಇವರೇ.
ಓಕೆ.
ತಂತ್ರ ಸಾಧನೆ ಮಾಡೋ ಇದರಲ್ಲಿ ವಾಮಾಚಾರ, ಸದಾಚಾರ, ಅದೇನು ದಕ್ಷಿಣಾಚಾರ, ಕೋಲಾಚಾರ ಇವೆಲ್ಲ ಕರಿತಾರಲ್ವ, ಇವೆಲ್ಲ ಕಾಶ್ಮೀರಿ ಶೈವಿಸಮ್ನಿಂದ ಕಾಪಿ ಮಾಡ್ಕೊಂಡು ಇವರು ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಇವರು ಸಾಕಷ್ಟು ಅಂದರೆ ಇವರು ಆಲ್ಮೋಸ್ಟ್ ಇವರು ಅದನ್ನು ಮಾಡ್ತಾರೆ ತಂತ್ರ ಸಾಧನೆ. ಬಸವಣ್ಣ ತಂತ್ರ ಸಾಧನೆ ಬಗ್ಗೆ ಎಲ್ಲಿ ಹೇಳಿಲ್ಲ. ತಂತ್ರದ ಬಗ್ಗೆ ಕಾಶ್ಮೀರಿ ಶೈವಿಸಮ್ನಲ್ಲಿ ಇದೆ, ಶೈವರಲ್ಲಿ ಇದೆ ಅದು. ಆದರೆ ಬಸವಣ್ಣ ಹಾಕಿದಂಥ ಈ ಲಿಂಗಾಯತ ಇದರಲ್ಲಿ ಈ ತಂತ್ರದ ಬಗ್ಗೆ ಎಲ್ಲಿ ಹೇಳಿಲ್ಲ ಆತ. ಅದಕ್ಕೆ ಒತ್ತು ಕೊಟ್ಟೇ ಇಲ್ಲ ಬಸವಣ್ಣ. ಆತ ಶಿವಯೋಗಕ್ಕೆ ಒತ್ತು ಕೊಟ್ಟಿದ್ದಾನೆ, ಯೋಗಕ್ಕೆ ಒತ್ತು ಕೊಟ್ಟಿದ್ದಾನೆ. ಇಲ್ಲಿ ಶ್ರೀವಿದ್ಯೆಯಲ್ಲಿ ಈ ಷಟ್ಚಕ್ರದ ಜೊತೆಗೆ ಈ ತಂತ್ರ ಸಾಧನೆಯು ಕೂಡ ಭಾಳ ಪ್ರಾಮುಖ್ಯತೆ ಇದೆ. ತಂತ್ರ ಸಾಧನೆ ಕೂಡ ಇದೆ. ತಂತ್ರ ಸಾಧನೆ ಬೇಕಂದರೆ ಸಪ್ರೇಟಾಗಿ ಕಲಿಸ್ತೀವಿ ಅದನ್ನು ನಾವು. ಶ್ರೀವಿದ್ಯೆ ಜೊತೆ ಜೊತೆಯಲ್ಲೇ ಕಲಿಸ್ಕೊಡೋದಿಲ್ಲ, ಅದು ಬೇಕಂದರೆ ಸಪ್ರೇಟಾಗಿ ಕಲಿಸ್ತೀವಿ. ತಂತ್ರ ಸಾಧನೆಯಲ್ಲಿ ನಾವು ಸದಾಚಾರ ಸಾಧನೆಯನ್ನು ಕಲಿಸ್ತೀವಿ.
ಸೊ ವೀಕ್ಷಕರೇ, ಈಗ ಶ್ರೀವಿದ್ಯೆ ತುಂಬ ಜನ ಕಲಿತಾ ಇದ್ದಾರೆ. ದೈವನ ಆದಿಶಕ್ತಿನ ಹೋಲಿಸ್ಕೊಳ್ಳೋದಕ್ಕೆ ಸಾಕಷ್ಟು ಜನ ಇಷ್ಟಪಟ್ಟು ತಾಯಿ ಜೊತೆ ಒಂದು ಮಾತಾಡಬೇಕು ಅಂತೇಳಿ ವಿದ್ಯೆಗಳು ಕಲಿಯೋರು ತುಂಬ ಹೆಚ್ಚಾಗಿದ್ದಾರೆ, ಮಾಡ್ತಾಯಿದ್ದಾರೆ, ಕೆಲವರು ಸಾಧನೆ ಮಾಡ್ಕೊಂಡವ್ರೆ. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ jakkareddy ಅವರು ತಿಳಿಸಿದ್ದಾರೆ. ಅವರು ಈ ಒಂದು ವಿದ್ಯೆನ ಕಲಿಸ್ಕೊಡ್ತಾ ಇದ್ದಾರೆ. ಸೊ ಯಾರಿಗೆ ಈ ಒಂದು ವಿದ್ಯೆ ಕಲಿಯೋ ಆಸಕ್ತಿ ಇರ್ತದೆ ಅಂಥವ್ರು jakkareddy ಫೋನ್ ನಂಬರ್ನ ನಾವು ಸಂಪರ್ಕ ನಂಬರ್ನ ಸ್ಕ್ರಾಲಲ್ಲಿ ಕೊಟ್ಟಿರ್ತೀನಿ.
ಮತ್ತು ಇಲ್ಲಿ ನೋಡಿ, ಶೈವಕ್ಕೂ ಮತ್ತು ಶಾಕ್ತರಿಗೂ ವ್ಯತ್ಯಾಸ ಭಾಳ ಇಲ್ಲ. ಅವರು ಶೈವರಿಗೂ ಶಾಕ್ತರಿಗೂ ವ್ಯತ್ಯಾಸ ತುಂಬ ಕಡಿಮೆ. ಯಾಕಂದರೆ ಶಿವಶಕ್ತಿ ಸಾಧನೆಯೇ ನಾವು ಈಗ ಶಿವನೂ ಪೂಜೆ ಮಾಡ್ತೀವಿ, ಶಕ್ತಿನೂ ಪೂಜೆ ಮಾಡ್ತೀವಿ. ಶಿವಶಕ್ತಿ ಸಾಧನೆ ಅಂದರೆ ಎರಡು ಸೇರಿ ಮಾಡುವಂಥವ್ರು ಇದ್ದಾರೆ. ಅದಕ್ಕೆ ಶೈವರು ನಾವು ಲಿಂಗ ಸಾಧನೆ ಮಾಡೋದಕ್ಕೆ ಶಿವದೀಕ್ಷೆಯನ್ನು ಕೊಡ್ತೀವಿ, ಷಟ್ಸಲ ಸಾಧನೆ ಮಾಡೋದಕ್ಕೆ ಅದಕ್ಕೂ ದೀಕ್ಷೆ ಕೊಡ್ತೀವಿ, ಮತ್ತು ಶ್ರೀವಿದ್ಯೆ ಕಲಿಯೋದಕ್ಕೆ ಇದಕ್ಕೂ ಕೂಡ ದೀಕ್ಷೆ ಕೊಡ್ತೀವಿ.
ಸೊ ಯಾರಿಗೆ ಆಸಕ್ತಿ ಇರೋರು ಇದನ್ನು ಬಳಸ್ಕೋಬೇಕು. ಇದ್ರ ಮುಂದೆ ನೆಕ್ಸ್ಟ್ ಸಾಧನೆಗಳು ಮಾಡ್ಕೊಳ್ಳೋರಿಗೆ ಇದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೆ ಈ ವಿಡಿಯೋ.
ಜಗನ್ಮಾತೆ ಸಾಧನೆ ಮಾಡೋದಕ್ಕೆ.
ನೆಕ್ಸ್ಟ್ jakkareddy ಅವ್ರ ಜೊತೆ ಇನ್ನೊಂದಷ್ಟು ಬೇರೆ ವಿಚಾರಗಳು ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.